ಹಾಂ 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 ಹ್ಞೂ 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 ನಾನು ಎಷ್ಟು ಹೇಳಿದೆ?
1 2 3 4 5 6 7 8 9 10 11 12 13. 12 ಹೇಳಿದ್ರು.
ಮತ್ತೆ ಒಂದು ಜಾಸ್ತಿ ಬಂದಿಲ್ವಾ? ಅಂದರೆ ಗಿಡ ಹಿಡ್ಕೊ ಹಿಂಗೆ ಬಿಗಿಯಾಗಿ, ಕೈಲಿ ಕೈಲಿ ಕೆಳಗಡೆ ಕೆಳಗಡೆ.
ಹಾಂ
ಹಾಂ, ಆ ಸೈಜ್ ಬೆರಳು ಹಿಂಗೆ ಟಚ್ ಆಯ್ತದವ?
ಹಾಂ, ಟಚ್ ಆಯ್ತದೆ.
ಟಚ್ ಆಯ್ತವೆ. ಹಾಂ, ಈಗ 3 ತಿಂಗ್ಳಿಗೆ ಟಚ್ ಆಯ್ತವೆ.
ಹಾಂ
ಅದಾದಮೇಲೆ ಟಚ್ ಆಗಬಾರ್ದು ಇನ್ನೊಂದು ತಿಂಗಳಿಗೆ.
ಹಾಂ ಹಾಂ
ದಪ್ಪ ಆಗಬೇಕು 3 ತಿಂಗಳಿಗೆ. ಇನ್ನೂ ಹಿಂಗೆ ಹಿಡಿಯೋಕ್ಕಾಗಬಾರ್ದು. ಅಲ್ಲಿ ಮುಂದೆ ಇನ್ನೊಂದು ಯಾವ್ದಾರು ಇದ್ರೆ ತೋರಣ.
ಹಾಂ
ಅಲ್ಲೊಂದು 2-3 ಗಿಡ ಅವಲ್ಲ ನೋಡೋ, ಶೀತ ಐತಿಲ್ವಲ್ಲ ಅದು.
ಹಾಂ.
ಇದು ಎಷ್ಟು ನೀರು ಬಂದು ಮುಚ್ಚೋಗಿದಲ್ವಾ ನೋಡಿ, ನೀರು ಬಂದು ಕಂಪ್ಲೀಟ್
ನೀರು ಬಂದು ಮುಚ್ಚೋಗೈತೆ ಇದು.
ನೀರು ಆದ್ರೆ ನೀರು.
ಮುಚ್ಚೋಗೈತೆ. ನಿನ್ನ ಹೆಸ್ರಣ್ಣ? ನಿನ್ನ ಹೆಸ್ರು, ನಿಮ್ಮ ಹೆಸ್ರಣ್ಣ?
ಹಾಂ, ಜಯರಾಮೇಗೌಡ, ಕೆಸರು ಕೊಪ್ಪಲು.
ಕೆಸ್ರು ಕೊಪ್ಪಲು. ಹಾಂ, ಈಗ ಇದು ನೀರು ಬಂದು ಎಷ್ಟು ದಿನ ಆಯ್ತಣ್ಣ ಇಲ್ಲಿಗೆ?
ಅದು ಆರೇ 4-5 ದಿವಸ ಆಯಿತು.
4-5 ದಿವಸ, ಒಂದು ವಾರದ ಮೇಲೆ ಆಯಿತು.
ಒಂದು ವಾರದ ಮೇಲೆ ಆಯಿತು, ಒಂದು ವಾರದ ಮೇಲೆ ಆಯಿತು.
ಒಂದು ವಾರ ಆಯಿತು.
ಹಾಂ, ಎಲ್ಲ ಫುಲ್ ಬಂದು ಮಣ್ಣು ಮುಚ್ಕೊಂಡಿರೋದಲ್ವ ಇದು.
ಹಾಂ
ಇಲ್ಲಿ ಬರೋ ಹಂಗೆ ನನಗೆ ಹಿಂಗೆ ಒಯ್ದು ಬರೋಣ. ಇದು ಹುಳ ಮೆದ್ರದು ಏನೂ ಹಾಕಿಲ್ಲ ನೋಡಿ, ಮಣ್ಣು ಮುಚ್ಕೊಂಡಿದ್ರೆ ಸುಳಿ ಎಲ್ಲ ಬಂದಿರೋದು ಇದು.
ಹಾಂ
ಆಯಿತಾ? ಹಿಂಗೆ ನೀರು ಮುಚ್ಚೋಗಿದ್ರು ಈ ಥರ ಬಿಡ್ಸ್ಕೊಂಬಿಟ್ರೆ ಪೂರ್ತಿ ಎಲ್ಲ ಗಾಳಿ ಆಡ್ತದೆ, ಮೇಲೆ ಬರ್ತದೆ.
ಹಾಂ, ಗಾಳಿ ಆಡ್ತದೆ.
ಇದು ಫುಲ್ ಗಾಳಿ ಆಡೈತೆ, ಗಿಡಗಳೆಲ್ಲ ಚೆನ್ನಾಗಿ ಬರ್ತವೆ. ಇಲ್ಲಿ ನೋಡಿ, ಈ ಕಡೆ ಬಕ್ಕಣದಲ್ವಾ, ಈ ಕಡೆ ಒಂಚೂರು ಹಳ್ಳ ಮಾಡು, ಅದೇ ಸರಿ ಆಯ್ತದೆ.
ಹ್ಞೂ,
ಈ ಕಡೆ ಮಕ್ಕದಲ್ಲ ಹಳ್ಳ ಮಾಡು, ಒತ್ತಿ ಒತ್ತಿ ಹೇಳ್ಕೊ.
ಇದಿದ ಈ ಕಡೆ.
ಹಾಂ, ಸಾಕು. ಗಾಳಿ ಈ ಕಡೆಗೆ ಬಗ್ಗ, ಆ ಕಡೆಗೆ ಗಾಳಿ ಇದು ಮಾಡಿದಾಗ ಈ ಕಡೆಗೆ ಬಕ್ಕತ್ತದ. ಈಗ ಲೂಸ್ ಆಯ್ತಲ್ಲ ಮಣ್ಣು, ಎಲ್ಲ ಈ ಕಡೆಗೆ ಬರ್ತವೆ.
ಹ್ಞೂ, ಅಲ್ಲಿ ಅಲ್ಲಿ ನೋಡಿ ಅಣ್ಣ, ಅದು ಮಣ್ಣು ಹೊಡೆದಿರೋದು, ಹೊಸ ಮಣ್ಣು.
ಹಾಂ, ಇಲ್ಲಿ ಬಾ, ಇಲ್ಲಿ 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 ಬಾ, ಇಲ್ಲಿ ತೋರ್ಸೋಣ ಅದಕ್ಕೆ. ಇದು ಹೊಸ ಮಣ್ಣು ಹೊಡ್ಸಿದಾ?
ಹಾಂ,
ಓಹೋ, ಇದೆಲ್ಲ ಇಲ್ಲಿ ಕಾಲುವೆ ಕಿತ್ಕೊಂಡು ಹಿಂಗೆ ಬಂದಿರೋದು.
ಇಲ್ಲಿ ಬಂದಿರೋದು. ಆ ಕಡೆಯಿಂದ ಹಳ್ಳ ನುಗ್ಗಿದ್ದು.
ಏ ಸರಿ, ಇಲ್ಲಿ ಅಡ್ಡ ಏನಿತ್ತು?
ಇಲ್ಲಿ ಮಣ್ಣು ಹೊಡ್ಸಿದ ಅಣ್ಣ ಫುಲ್ಲು.
ಹ್ಞೂ
ಮಣ್ಣು ಹೊಡ್ಸುವೆ ಹಳ್ಳ ನೀರು ಬಂದು ಕೊಚ್ಬಿಟ್ಟಿರೋದು. ಕಲ್ಲೆಲ್ಲ, ಕಲ್ಲು ಮಣ್ಣೆಲ್ಲ, ಅವ್ರು ಕಲ್ಲು ಇತ್ತಿಲ್ಲ ಈ ಥರ.
ಹಾಂ, ಕಲ್ಲು ಮಣ್ಣೆಲ್ಲ ಹೊತ್ಕೊಂಡ್ಬಂದಿರೋದಾ?
ಕಲ್ಲೆಲ್ಲ ಫುಲ್ ಹೊತ್ಕೊಂಡ್ಬಂದ್ಬಿಟ್ಟಿದ್ದು.
ಅಯ್ಯೋ, ಮಣ್ಣು ಏನು ಇಲ್ವಲ್ಲ, ಪೋಷಕಾಂಶನೇ ಎಲ್ಲ ಕೊಚ್ಕೊಂಡೋಗದೆ.
ಹಾಂ, ಇಲ್ಲಿ ನೋಡಿ ನೀರು.
ಈ ಹಳ್ಳ ಬಂದು ಈ ಹಳ್ಳದಲ್ಲಿ ನುಗ್ಗಿರೋದು. ಇಲ್ಲಿ ಅಡ್ಡ ಏನೋ ಸಿಗಾಕೊಂಡದೆ ಕಣೋ, ಈ ಮಳೆ ಸಿಗಾಕೊಂಡ್ಲಾಗಿ ಬಂದಿರೋದು.
ಹಾಂ
ಈ ಮಳೆ ಕ್ಲೀನ್ ಮಾಡ್ಕೊಬಿಟ್ಟಿದ್ರೆ ನೀವು, ಈ ಮಳೆ ಬಂದು ಹೊಡ್ಕೊಂಡಿದ್ರೆ ಅದು ಹೋಗೋದು.
ಹ್ಞೂ,
ಈ ಮಳೆಗೆ ಏನೇನೋ ಬಂದು ಸಿಗಾಕೊಂಡವೆ.
ಸೇಮ್ ಅದೇ ರೀತಿ ಅದು ಎಲ್ಲ ಆಯಿತು.
ಹಾಂ, ಅದೇ ಎರಡು ಕಡೆ ಕಾಲು ಸಿಗಾಕೊಂಡದೆ, ನೀರು ಇಲ್ಲಿ ನುಗ್ಬಿಟ್ಟದೆ.
ಅಲ್ಲಿಂದ ನುಗ್ಗಿರೋ ನೀರು ಫಸ್ಟು. ಹ್ಞೂ
ಇಲ್ಲಿ ನೋಡಿ, ಇಲ್ಲಿ ಸಿಕ್ಕಾಕೊಂಡಿರೋದು ಬತ್ತಲ್ವ ಗಿಡ. ಈಗ ಇಲ್ಲಿ ಇಲ್ಲಿ ಬಗ್ದಿಲ್ವಾ?
ಹಾಂ,
ಇಲ್ಲಿ ಬಗ್ಯಕ್ಕಾಗದ? ಬೇಡ ಬಾ, ಮುಂದಕ್ಕೆ ಬಾ. ಇಲ್ಲಿ ಬತ್ತಾವಲ್ಲ, ಹಿಂಗೆ ಬಿಡ್ಸಿ ಹಿಂಗೆ
ಬಿಡ್ಸಿರೋದು ಅಣ್ಣ ಇದು, ಇದೆಲ್ಲ ಬಿಡ್ಸಿರೋದು.
ನೋಡಿ. ಇಲ್ಲಿ ಇಲ್ಲಿಲ್ವ ಗಿಡ?
ಇಲ್ಲಿಲ್ಲ ಅಣ್ಣ, ನೋಡ್ತೀನಿ.
ನಿಧಾನ ಕೊಡಿ, ನಿಧಾನ ಕೊಡಿ. ಫುಲ್ ನೀರೊಳಗೆ ಮುಚ್ಕೊಬಿಟ್ಟಿರೋದು.
ಹ್ಞೂ
ಕೊಳ್ತೋಗಿರೋದವ್ರು ಇರಬೇಕಲ್ಲ. ಅಲ್ಲಿ ಎಡದ ಕಡೆ ಅಲ್ಲಿ ಸಿಗ್ತದಾ?
ಹ್ಞೂ,
ಹಾಂ, ನೋಡಿ ಅಲ್ಲಿ ಬರ್ತದೆ ಈಗ ಅದು. ಹಂಗೆ ಗಾಳಿ ಆಡಂಗೆ ಮಾಡ್ಕೋಬೇಕು. ಹಂಗೆ ನೋಡಿಕೊಂಡು ಗಾಳಿ ಆಡ್ಕೊ ಮಾಡ್ಕೊಂಡ್ರೆ ಅದು ಈಗ ಕ್ಲೀನಾಗಿ ಬರ್ತವೆ ಅದು. ಪ್ರತಿಯೊಂದು ಅವೇ ಇವೆಲ್ಲ ಕೊಳ್ತೋಗವೆ ಶೀತದಲ್ಲಿ ಬರ್ತವೆ ಕಣ ಕೆಲವು ಗಿಡಗಳು.
ಹ್ಞೂ ಇದು ಇರೋದು.
ನೋಡಲಿ ಹಂಗಿರ್ಬೇಕಿತ್ತು ಇಷ್ಟೊತ್ತಿಗೆ ಅಲ್ಲವಲ್ಲ, ಎತ್ತರ ಆಗಿರೋ ಪ್ರದೇಶ ಹಂಗಿರ್ಬೇಕಿತ್ತು.
ಹಾಂ ಹಾಂ
ನೀರು ನುಗ್ಲಿಲ್ಲ ಅಂದರೆ ಹಂಗೆ ಬರೋದು. ಕಾಲುವೆ ಕ್ಲೀನ್ ಮಾಡ್ಕೊಬಿಟ್ಟಿದ್ರೆ ನೋಡಿದ್ರೆ ಎಷ್ಟು ನೀಟಾಗದೆ.
ಹ್ಞೂ
ಇದು ಕೊಂಚ ಹೊಸ ಮಣ್ಣು.
ಇದೆಲ್ಲ ಹೊಸ ಬಣ್ಣ ಅಣ್ಣ ಇದು. ಇದು ಹೊಸ ಬಣ್ಣ ಅಣ್ಣ ಇದು.
ಇದು ಇದು ಹಿಡ್ಕೊ ಒಂದು ಹಿಡಿ, ಅಲ್ಲಿ ಹಿಡ್ದಲ್ಲ ಹಂಗೆ ಕೆಳಗಡೆ ನೋಡು ಅದಕ್ಕೆ.
ಇದು ಹಿಡಿಯೋಕ್ಕಾಯ್ತಲ್ಲ, ಹಿಡಿಯೋಕ್ಕಾಯ್ತಲ್ಲ.
ಹಾಂ, ಹಿಡಿಯೋಕೆ ಆಯ್ತಲ್ಲ, ಒಂದು ಹಿಡಿ ಸಲ್ಲ. ಯಾಕೆ ಅಂದರೆ ಇಲ್ಲಿ ಶೀತ ಆ ಕಡೆಗೆ ಬಸ್ತೋಯ್ತಾ ಇದೆ, ಅದಕ್ಕೆ ಇದು ಹೊಸ ಮಣ್ಣು ಜೊತೆ ಮಣ್ಣು ಚೆನ್ನಾಗಿರೋದಕ್ಕೆ ಅಷ್ಟು ಡೆವಲಪ್ ಆಗಿರೋದು.
ಹಾಂ
ಇವೆಲ್ಲ ಹಂಗೆ ಆಗಿರೋದು ಇವು.
ಇದೆಲ್ಲ ಹೊಸ ಬಣ್ಣ ಅಣ್ಣ.
ಹ್ಞೂ ಬೈ ಕೆಲವೊಂದು ಟಾನಿಕ್ ಬಿಡಬೇಕು. ಹಾಂ,
ಅಣ್ಣ ಗೊಬ್ಬರ ಕೊಟ್ಬಿಡೋದ ಇವಾಗ?
ಟಾನಿಕ್ ಬಿಟ್ಬಿಡು ಫಸ್ಟು, ಗೊಬ್ಬರ ಕೊಡೋದಿರಲಿ.
ಟಾನಿಕ್ ಬಿಟ್ರೆ ಅಂತಂದ್ರೆ ಹಸಿ ಇರ್ಬೇಕು ಹಿಂಗೆ.
ಇಲ್ಲಿ ಇಷ್ಟೇ ಸಾಕು, ಇಷ್ಟೇ ಹಸಿ ಸಾಕು.
ಇಷ್ಟೇ ಇರಲ್ಲ ಅಂದ್ರೆ ಬುಡದ ಮೇಲೆ ಬಿಡ್ಲೋ ಇಲ್ಲ ಬಟ್ಟೆ ಬಿಡ್ಲೋ?
ಹ್ಞೂ ಅಡಿಕೆದೊಂದು ಬಿಡಿಸಿದ ಕುತ್ತಿಗೆ ತನಕ ಬಡ್ಡೆಗೆ ಬಿಡಬೇಕು ಟಾನಿಕೆಲ್ಲನೂ. ಯಾಕೆಂದ್ರೆ ಬೇರೆಲ್ಲ ಈಗ ಕೊಳ್ತೋಗ್ಬಿಟ್ಟವಲ್ಲ, ಹೊಸ ಬೇರೆ ಬರಬೇಕು ಹಸಿ.
ಹಾಂ
ಹ್ಞೂ ಈ ಥರ ಬಿಡ್ಸ್ಕೋಬೇಕು. ಇನ್ನೂ ಒಂಚೂರು ಆಳ ಮಾಡ್ಬೋದು ನೀನು. ಗುದ್ಲಿ ಮಾತ್ರ ಸ್ವಲ್ಪ ದೂರ ಕಾಡಿಸಿ ಕಡ್ಡಿ ಗಿಡಕ್ಕೆ ಏಟಾಗ್ದಂಗೆ.
ಹ್ಞೂ ಹ್ಞೂ ಹ್ಞೂ
ಒತ್ತಿಲ್ ಬುಡ್ದು ಒತ್ತಿಲ್ ತೆಗಿ. ಹಾಂ, ಹಂಗೆ ಗಿಡದ ಒತ್ತಿಲ್ ಬಿಟ್ಟು ತೆಗಿಬೇಕು. ನೋಡಿ ಎಷ್ಟು ಗಟ್ಟಿ ಆಗದಲ್ಲ ಅಲ್ಲಿ ಮಣ್ಣು, ಕಲ್ಸ್ ಮಣ್ಣು ಮಾಡ್ದಂಗೆ ಒಂಥರ ಗಟ್ಟಿ ಆಗ್ಬಿಡೋದು ಅಲ್ಲಿ ಫೌಂಡೇಶನ್ ಥರ.
ಹ್ಞೂ ಗಟ್ಟಿಯಾಗತ್ತೆ, ಗಟ್ಟಿಯಾಗದೆ.
ಅಲ್ಲಿ ಫ್ರೀ ಮಾಡಿ ಗಾಳಿ ಆಡಂಗೆ ಮಾಡ್ಬೇಕು ಅದಕ್ಕೆ.
ಇದೆಲ್ಲ ಫುಲ್ ಪ್ರತಿಯೊಂದು ಗಿಡನ ಹಿಂಗೆ ಮಾಡ್ಬೇಕು ಅಣ್ಣ ಈಗ ಅಡಿಕೆ ಸಸಿನ.
ಪ್ರತಿಯೊಂದು ಗಿಡನ ಹಂಗೆ ಮಾಡಬೇಕು. ಅಡಿಕೆ ಸಸಿನ ಬಾಳೆ ಇದು ಒಳಗಡೆ ಇದೆ, ಅವು ಕಣ್ಣು ಬರೋ ಬರ್ತವೆ ಮೇಲ್ಗಡೆಗೆ.
ಹಾಂ
ಇವೆಲ್ಲ ಫುಲ್ ಮುಚ್ಚಿ ಅಲ್ಲಿ ಗಂಟ್ಲು ಮರಳು ಹೊಡೆದಿರೋದು.
ಹ್ಞೂ ಫುಲ್ಲು ಇದು
ಒಂದು ಒಂದು ಅಡಿಕೆಯಿಂದ ಅಡಿಕೆಗೆ ಎಷ್ಟು ದೂರ ಐತೆ?
ಇಲ್ಲಿಂದ ಅಲ್ಲಿಗೆ ಅಣ್ಣ. ಈ ಗಿಡದಿಂದನಾ ಇಲ್ಲಿಂದ ಇಲ್ಲಿಗೆ 9 ಅಡಿ, 8 ಅಡಿ,
ಹ್ಞೂ ಹಾಂ, ಬಾಳೆ 8 ಅಡಿ ದಪ್ಪಕ್ಕು. 1 2 2 ಹಾಕು, 9 ಅಡಿ ಬರ್ತದೆ.
9 ಅಡಿನೇ ಅಡಿಕೆಯಿಂದ ಅಡಿಕೆ.
ಅಡಿಕೆಯಿಂದ ಅಡಿಕೆಗೆ 9 ಅಡಿ, ಬಾಳೆಯಿಂದ ಬಾಳೆಗೆ 9 ಅಡಿ ಬರ್ತದೆ.
ಹಾಂ ಇದು 9 ಅಡಿನೇ.
ಹಿಂಗೆ ಸಾಲು 9 ಅಡಿ ನೋಡಿ. ಈಗ ಅದು ಆ ಕಡೆ ಮೇಲ್ಗಡೆ ಮಾಡಿರೋದು ಇದಕ್ಕಿಂತ ಅಲ್ಲಿ ಚೆನ್ನಾಗೈತೆ ನೋಡಿ.
ಎಲ್ಲೇಳೆ?
ಅವು ಡೆವಲಪ್ ಆಗವೆ.
ಹಾಂ ಅವು ಆ ಕಡೆ ಡೆವಲಪ್ ಆಗೋದು ಅಣ್ಣ.
ಹ್ಞೂ ನೋಡಿದು ನೀರೊಳಗೆ ಇವೆಲ್ಲನೂ ಬಿಡಿಸ್ಬೇಕಣ್ಣ.
ಇದು ಹಸಿಲೇನೋ ನೆಟ್ಬಿಟ್ಟದ ಅಣ್ಣ ನಾವು. ಹಾಂ
ಏನು ಟ್ಯಾಕ್ಟ್ರ್ ಗಂಟ್ಲೆ ಬಂದು ತೆಗಿಬೇಕಿವ. ಮಳೆ ಬಂದು ನೀರು ಕೊಚ್ಕೊಂಡು ಹಿಂಗಾಗಿರಿದ್ರೆ ಯಪ್ಪ, ಜೋಳ ಎಲ್ಲ ಚೆಲ್ಕೊಂಡಿದ್ರೆ ಏನು ತೊಂದರೆ ಹಾಕಿಲ್ಲ.
ಇದು ಗಾಡಿ ದಾರಿ ಅಣ್ಣ, ಇದು ಗಾಡಿ ದಾರಿ ಮಾಮೂಲಿ ಗೊಬ್ಬರ ಗಿಬ್ಬರ ಏರಕ್ಕೆ ನಾಳೆ ದಿವಸ ಅವ್ರು ಬೇಕಲ್ಲ ಅಂತ ಅಂದ್ಬಿಟ್ಟು ಇಷ್ಟು ಗಾಡಿ ದಾರಿ ಬಿಟ್ಕೊಂಡಿವಿ ಈಗ.
ಯಾವುದು? ಹಾಂ ಹಾಂ ಹ್ಞೂ ಇವು ಪರವಾಗಿಲ್ಲ, ನೀರು ಮುಚ್ಚಿಲ್ಲ, ಚೆನ್ನಾಗಿ ಬಂದವೆ.
ಈ ಥರ ಕಳೆ ಅದ ಅಣ್ಣ, ಹೇಗೆ ಬಿಡೋದು ಈಗ ಹಂಗೆ?
ಗಿಡ ಸುತ್ತ ಒಂದು ಒಂದು ಕೊಚ್ಚಕಪ್ಪ ಅದು ಆ ಗಿಡದಲ್ಲಿ.
ಯಾವ್ದ್ರಲ್ಲಿ?
ಅದರಲ್ಲೇ ಸುತ್ತ ತೆಗಿ, ಗಿಡ ಗಿಡ ಸುತ್ತ ತೆಗಿ.
ಇದರಲ್ಲಿ
ನನ್ನ ನಂಬರ್ 9902038931. ಟೆಕ್ನಿಕಲ್ ಸಪೋರ್ಟ್ ಮಾಡ್ತಿದ್ದೀವಿ. ಗಿಡ ಸುತ್ತ ಮಣ್ಣನ್ನು ನೀಟಾಗಿ ತೆಗ್ಸೋದು. ಒಳಕ್ಕೆ ಬಿಡು, ಬುಡಕ್ಕೆ ಇದೊಂಚೂರು ಹಳದಲ್ಲ ಅದೇ ಹಾಗೆ ಹಾಗೆ ಇಲ್ಲ, ಹಾಗೆ ಬಿಡು, ಹಂಗೆ ಬಿಡು, ಅದಕ್ಕೆ ಒತ್ತಿಗೆ ಬಿಡು, ಏನು ಹಾಕಿಲ್ಲ. ಸಾಕು, ಅದೇ ಗೊಬ್ಬರ ಆಯ್ತದೆ ಈಗ. ಹಂಗೆ ಲೈಟಾಗಿ ಸಾಕಷ್ಟು ಮಾಡ್ಕೊಂಡ್ರು ಸಾಕು. ಇನ್ನು ಇದು ಈ ಕಳೆ ಎಲ್ಲ ಏನು ನಿಮ್ಗೆ ಏನು ಪ್ರಾಬ್ಲಮ್ ಮಾಡಲ್ಲ.
ಹಂಗಾರೆ ಕೇಳೋದೇನು ಬೇಡವ ಅಣ್ಣ?
ಕೀಳೋದೇನು ಬೇಡ, ಗಿಡ ಸುತ್ತ ಕೀಳ್ಸೋ, ಸುಮ್ಮನೆ ಯಾಕೆ ದುಡ್ಡು ವೇಸ್ಟ್ ಮಾಡ್ಕೋತೀಯ? ಆಮೇಲೆ ಒಂದು ಬೇಕಾದ್ರೆ ರೋಟ್ರಿ ಗಿಟ್ರಿ ಹೊಡ್ಕೊಳ್ಳಿವಿ ಇನ್ನೆಲ್ಲ ಆದಮೇಲೆ ಸರಿಯಾಗಿ ಆಯ್ತಲ್ಲ ಇದು.
3 ತಿಂಗಳು ಗಿಡ ಅಣ್ಣ.
3 ತಿಂಗಳು.